ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ defenbichiya plant ಬಗ್ಗೆ ಮಾಹಿತಿ ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೋಡಿ, ವೈಟ್ ಲೈನ್ಸ್ ಏನು ಕಾಣ್ತಾ ಇದೆಯಲ್ಲ, ಅದೇ defenbichiya plant. ತುಂಬಾ ಹಾರ್ಡಿ ಪ್ಲ್ಯಾಂಟ್ ಇದು, ಇಂಡೋರ್ ಪ್ಲ್ಯಾಂಟ್ ಕೂಡ. ನಾವು ಮನೆಯಲ್ಲೇ ಈ ಗಿಡನ ಬೆಳೆಸ್ಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಮನೆಯಲ್ಲೂ ಕೂಡ ಇಟ್ಟರೆ. ಹಾಗೆ ಇದು ನಾನು ವಿಡಿಯೋ ತೆಗೆದಿರೋದು ಶೃಂಗೇರಿ ಮಠದಲ್ಲಿ. ಶೃಂಗೇರಿ ಮಠದಲ್ಲಿ ಈ ಗಿಡ ತುಂಬಾ ಬೆಳ್ಕೊಂಡಿತ್ತು. ಮೋಸ್ಟ್ಲಿ ಕಟ್ ಮಾಡಿ ಬಿಸಾಕಿದ್ರು ಅನಿಸುತ್ತೆ. ಎಲ್ಲದೂ ತುಂಬಾ ಬೆಳ್ಕೊಂಡಿತ್ತು. ಅದರಲ್ಲೇ ನಾನು ಒಂದೆರಡು ಮೂರು ಸಸಿನ ತೊಗೊಂಡು ಬಂದಿದ್ದೀನಿ. ಇದನ್ನು ನಾನು ನೀರಲ್ಲಿ ತೊಗೊಂಡು ಬಂದಿದ್ದೆ. ನೀವು ಮಣ್ಣಲ್ಲಿ ಕೂಡ ಇಟ್ಕೊಂಡು ತೊಗೊಂಬರ್ಬೋದು, ಇಲ್ಲ ನೀರಲ್ಲಿ ಕೂಡ ಇದು ಚೆನ್ನಾಗಿರುತ್ತೆ. ನಾನು ಊರಿಂದ ತೊಗೊಂಡು ಬರೋಷ್ಟರಲ್ಲಿ ಎಂಟು ದಿನ ಆಗಿತ್ತು. ಎಂಟು ದಿನ ಆದಮೇಲೆ ನಾನು ಇದನ್ನು ರಿಪೋರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನೀರಲ್ಲಿ ಇಟ್ಕೊಂಬಂದಿದ್ದೆ, ಎಷ್ಟು ಚೆನ್ನಾಗಿದೆ ಅಂತ, ಫ್ರೆಶ್ ಆಗಿದೆ ಇದು ನೀರಲ್ಲಿ ಇಟ್ಕೊಂಬಂದಿದ್ದು. ಇಲ್ಲಾಂದರೆ ನೀವು ಮಣ್ಣಲ್ಲೂ ಕೂಡ ನೀವು ಇದನ್ನು ಹಾಕ್ಕೊಂಡು ಬರ್ಬೋದು. ಈ ಗಿಡ ತುಂಬಾ ಹಾರ್ಡಿ ಪ್ಲ್ಯಾಂಟು. ನೀವು ಗಾರ್ಡನಿಂಗಿಗೆ ಈಗ ತಾನೇ ಶುರು ಮಾಡ್ತಾ ಇದ್ದೀರಾ ಅನ್ನೋರು ಈ ಗಿಡನ ಮೊದಲು ಚಾಯ್ಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಇಂಡೋರ್ ಆಗಿರೋದ್ರಿಂದ ಇದಕ್ಕೆ ಜಾಸ್ತಿ ಬಿಸಿಲು ಬೇಕಾಗಿಲ್ಲ. ಬ್ರೈಟ್ ಲೈಟ್ ಏರಿಯಾ ಎಲ್ಲಿ ಇರುತ್ತೋ ಅಲ್ಲಿ ನೀವು ಈ ಗಿಡನ ಇಡ್ಬೋದು. ಮನೆಯಲ್ಲಿ ಸ್ವಲ್ಪ ಬೆಳಕು ಗಾಳಿ ಚೆನ್ನಾಗಿ ಬರ್ತಾ ಇದೆ ಅಂದರೆ ಆ ಜಾಗದಲ್ಲಿ ಇದನ್ನು ಇಡಿ. ಇದು ಚೆನ್ನಾಗೂ ಕಾಣುತ್ತೆ, ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದಕ್ಕೆ ಮಣ್ಣನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂದರೆ, ಇದಕ್ಕೆ ಸಾಫ್ಟ್ ಮಣ್ಣು ಬೇಕು. ಜಿಡ್ಡು ಮಣ್ಣು ಇದ್ದರೆ ನೀವು ಇದಕ್ಕೆ ಒಂದು ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಹತ್ರ ಮರಳು ಅಂದರೆ ನೀವು ಇದಕ್ಕೆ ಕೋಕೋಪಿಟನ್ನು ಮಿಕ್ಸ್ ಮಾಡ್ಕೋಬೋದು. ಈ ಮಣ್ಣು ಸಾಫ್ಟಾಗಿದೆ, ಹಾಗಾಗಿ ನಾನು ಮರಳು ಮತ್ತು ಕೋಕೋಪಿಟ್ ಏನೂ ಯೂಸ್ ಮಾಡ್ತಾಯಿಲ್ಲ. ಒಂದು ಹಿಡಿ ವರ್ಮಿ ಕಂಪೋಸ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಿಷ್ಟು ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಹತ್ರ ಬೇವಿನ ಹಿಂಡಿ ಇದ್ದರೆ ಬೇವಿನ ಹಿಂಡಿನ ಹಾಕ್ಕೋಬೋದು. ಇಲ್ಲ ಅಂದರೆ ನೀವು ನೀರಲ್ಲಿ ಫಂಗಿಸೈಡನ್ನ ಹಾಕಿಬಿಟ್ಟು ಅದನ್ನು ಹಾಕ್ಕೊಳ್ಳಿ. ಅದು ಇಲ್ಲ ಅಂದರೆ ನೀವು ಬಿಡ್ಬೋದು, ತೊಂದರೆ ಇಲ್ಲ. ಈಗ ನೋಡಿ, ಈ ಪಾಟ್ಗೆ ನಾನು ಒಂದು ಬಟ್ಟೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಈ ಮಣ್ಣನ್ನೆಲ್ಲ ಹಾಕ್ತಾಯಿದ್ದೀನಿ. ಈ ರೀತಿ ಮಣ್ಣನ್ನು ರೆಡಿ ಮಾಡಿಕೊಂಡ್ರೆ ನೀವು ಒಂದು ವರ್ಷದ ತನಕ ರಿಪಾಟ್ ಮಾಡ್ಕೊಳೋ ಅವಶ್ಯಕತೆ ಬೀಳಲ್ಲ. ಈ ರೀತಿ ನಾನು ಇದಕ್ಕೆ ಫಂಗಿಸೈಡ್ ನೀರನ್ನು ಹಾಕಿಬಿಟ್ಟು ಮಣ್ಣನ್ನು ಹಸಿ ಮಾಡ್ಕೊಂಡಿದ್ದೀನಿ. ಈಗ ಈ ಸಸಿಗಳನ್ನು ಇಡ್ತೀನಿ ನಾನು. ಒಂದು ಸರಿ ವರ್ಮಿ ಕಂಪೋಸ್ಟನ್ನು ಈಗ ನಾನು ಹಾಕಿದ್ಮೇಲೆ ಈಗ ಮೂರು ತಿಂಗಳು ಬಿಟ್ಟು ಮತ್ತೆ ಕಂಪೋಸ್ಟನ್ನು ಮಿಕ್ಸ್ ಮಾಡ್ತಿ ಹಾಕ್ತೀನಿ ನಾನು. ಅದಕ್ಕೆ ಜಾಸ್ತಿ ಕಂಪೋಸ್ಟ್ ಬೇಕಾಗಿಲ್ಲ, ಇದಕ್ಕೆ ಸ್ವಲ್ಪನೇ ಸಾಕಾಗತ್ತೆ. ನೋಡಿ, ಈಗ ಈ ಸಸಿನ ನೆಟ್ಬಿಟ್ಟು ಈಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ತೀನಿ. ಇದಕ್ಕೇನೆಂದರೆ ನೀರು ಜಾಸ್ತಿ ಹಾಕುವಾಗಿಲ್ಲ, ಪೂರ್ತಿ ಮಣ್ಣು ಡ್ರೈ ಆಗೋ ತನಕನೂ ಬಿಡೋ ಹಾಗಿಲ್ಲ. ಆದಷ್ಟು ಸ್ವಲ್ಪ ನೀರನ್ನು ಕಡಿಮೆ ಹಾಕಿದರೆ ಒಳ್ಳೆಯದು. ನಾವು ಇಂಡೋರಲ್ಲಿ ಇಡೋದ್ರಿಂದ ನೀರು ಅತಿಯಾಗಿ ಗಿಡ ಬಯಸೋದಿಲ್ಲ, ಹಾಗಾಗಿ ನೋಡಿಬಿಟ್ಟು ನೀರನ್ನು ನೀವು ಹಾಕಬೇಕಾಗತ್ತೆ.
ಇದನ್ನು ಬಾಲ್ಕನಿನಲ್ಲಿ, ಇಂಡೋರಲ್ಲಿ ಎಲ್ಲಿ ಬೇಕಾದರೂ ನೀವು ಇಟ್ಕೋಬೋದು ಈ ಗಿಡನ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಮೇಂಟೆನೆನ್ಸ್ ಫ್ರೀ ಇದು. ಇದಕ್ಕೆ ಯಾವುದೇ ಥರ ಜಾಸ್ತಿ ಹುಳುಗಳು ಹತ್ಕೊಳೋದಿಲ್ಲ, ಆ ಥರದ ಗಿಡ ಇದು. ನಿಮ್ಮಲ್ಲಿ ಯಾರ ಹತ್ರ ಆದರೂ ಸಿಕ್ಕರೆ ನೀವು ಅವ್ರ ಅವ್ರ ಹತ್ರ ನೀವು ಒಂದು ಸಣ್ಣ ಕಡ್ಡಿ ತೊಗೊಂಡು ಬಂದ್ರೂ, ಕಟಿಂಗ್ ತೊಗೊಂಡು ಬಂದರೂ ಸಾಕಾಗುತ್ತೆ. ನೋಡಿ, ಇದನ್ನು ಕೂಡ ನಾನು ಎಲ್ಲಾದರೂ ನೆಡ್ತೀನಿ. ಹಾಗೆ ಇದನ್ನು ನೀರಲ್ಲೂ ಕೂಡ ಬೆಳಿಬೋದು ಫ್ರೆಂಡ್ಸ್. ಇದನ್ನು ಅದನ್ನು ಕೂಡ ನಾನು ನೆಕ್ಸ್ಟ್ ಯಾವಾಗಾದರೂ ವಿಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.